ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಸರ್ಕಾರಿ ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕ ಸೌಲಭ್ಯ. ಬೆಂಗಳೂರಿನ ಕಂಪನಿಯೊಂದು ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿ ಯೋಜನೆ ಅಡಿಯಲ್ಲಿ ಕುಷ್ಟಗಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮೀಣ ಪ್ರದೇಶಗಳ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಕೆಲವು ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮೂಲಕ ಗಮನ ಸೆಳೆದಿದೆ. ಬೆಂಗಳೂರಿನ ಕುಮಾರಸ್ವಾಮಿ ಮಿನರಲ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್ ಎಂಬ ಖಾಸಗಿ ಕಂಪನಿ ಕುಷ್ಟಗಿ ನಗರದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು 5.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೊಳವೆ ಬಾವಿ ಕೊರೆಯಿಸಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಅಲ್ಲದೆ ತಾಲೂಕಿನ ಇನ್ನಿತರ ಗ್ರಾಮಗಳ ಶಾಲೆಗಳಿಗೂ ನೆರವು ನೀಡಿದೆ. ತಾಲೂಕಿನ ಕಲಕೇರಿ, ಹೆಸರೂರು, ಕಡೆಕೊಪ್ಪ, ಕಂದಗಲ್, ಮರಟಗೇರಿ ಗ್ರಾಮಗಳ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಕಂಪ್ಯೂಟರ್ ಟೇಬಲ್, ಕುರ್ಚಿ, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಪೂರೈಸಿದೆ. ಸರ್ಕಾರಿ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಯ ಯೋಜನೆಯಡಿ ಕುಮಾರಸ್ವಾಮಿ Mineral Export Private Limited company ಉಚಿತವಾಗಿ ಅಗತ್ಯ ಮೂಲ ಸೌಕರ್ಯಗಳನ್ನು ಒದಗಿಸುತ್ತಾ ಸಾಮಾಜಿಕ ಕಳಕಳಿಗೆ ಮೆಚ್ಚುಗೆ ಪಡೆದಿದೆ. ಮುಂದಿನ ದಿನಗಳಲ್ಲೂ ಇದನ್ನು ಮುಂದುವರಿಸಲಿದೆ ಎಂದು ಕಂಪನಿಯ ಅಧಿಕಾರಿಗಳಾದ ಶಿರ್ಬಿ ಪ್ರಕಾಶ್, ಚಂದ್ರಕಾಂತ್ ಎಸ್ ಪಾಟೀಲ್, ಅಶೋಕ್ ಮತ್ತು ಗಿರೀಶ್ ತಿಳಿಸಿದರು. ಉಪ ಪ್ರಾಚಾರ್ಯರು, ಪ್ರಥಮ ದರ್ಜೆ ಸಹಾಯಕರು, ಸಹ ಶಿಕ್ಷಕರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಹಾಗೂ ನಗರದ ಗಣ್ಯರು ಹಾಜರಿದ್ದರು. ಕುಷ್ಟಗಿ ನಗರದ ಹೊಳೆಯಮ್ಮ ಮಹಿಳಾ ಪದವಿ ಮಹಾವಿದ್ಯಾಲಯದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕುಷ್ಟಗಿ ತಾಲೂಕು ಘಟಕದಿಂದ ಸೋಮವಾರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾಹಿತ್ಯ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ನಡೆಯಿತು. ರಾಷ್ಟ್ರೀಯ ಸೇವಾ ಯೋಜನೆ ಕೊಪ್ಪಳ ಜಿಲ್ಲಾ ನೋಡಲ್ ಅಧಿಕಾರಿ ಹಾಗೂ ಸಾಹಿತಿ ಡಾಕ್ಟರ್ ನಾಗರಾಜ್ ಹೀರಾ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಸ್ವಾತಂತ್ರ್ಯ ಹೋರಾಟದ ಪರಿಕಲ್ಪನೆಗೆ ರಾಷ್ಟ್ರೀಯ ಸಾಹಿತ್ಯವು ಪ್ರೇರಕ ಹಾಗೂ ಪೂರಕ ಶಕ್ತಿಯಾಗಿ ನಿರ್ವಹಿಸಿತ್ತು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬೆಂಗಾಲಿ, ಉರ್ದು, ಹಿಂದಿ ಮತ್ತು ಸಂಸ್ಕೃತ ಸೇರಿದಂತೆ ಪ್ರಾದೇಶಿಕ ಭಾಷೆಗಳು ಹಾಗೂ ಸಾಹಿತ್ಯ ಸಾಕಷ್ಟು ಪ್ರೇರಣೆಯಾಗಿ ಕೆಲಸ ಮಾಡಿವೆ ಎಂದರು. ಬಂಗಾಲಿ ಕವಿಗಳಾದ ಡಾಕ್ಟರ್ ರವೀಂದ್ರನಾಥ್ ಟ್ಯಾಗೋರ್, ಬಂಕಿಂ ಚಂದ್ರ ಚಟರ್ಜಿ, ಇಕ್ಬಾಲ್ ಇವರ ಕೃತಿಗಳಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸಾಹಿತ್ಯದ ಪ್ರೇರಣೆ ಕುರಿತು ಮಾಹಿತಿ ಲಭ್ಯ ಇದೆ. ಅದೇ ರೀತಿ ಕನ್ನಡದ ನೆಲದಿಂದ 1920ರ ದಶಕದಲ್ಲಿ ನವೋದಯ ಸಾಹಿತ್ಯದ ಪ್ರಭಾವ ಹಾಗೂ ಪ್ರೇರಣೆ ಇತ್ತು. ಕುವೆಂಪು, ಮಾಸ್ತಿ, ಬೇಂದ್ರೆ ಮುಂತಾದವರ ಕೃತಿಗಳು ಸೇರಿದಂತೆ ಪ್ರಗತಿಶೀಲ ಸಾಹಿತಿಗಳ ಬರಹ ಕೂಡ ರಾಷ್ಟ್ರೀಯ ಸಾಹಿತ್ಯಕ್ಕೆ ಪ್ರೇರಣೆಯಾಗಿದೆ.
ಅ.ನ.ಕೃ. ಬಸವರಾಜ್ ಕಟ್ಟಿಮನಿ ಅವರ ಮಾಡಿ ಮಡಿದವರು, ಜ್ವಾಲಾಮುಖಿ ಮುಂತಾದ ಕಾದಂಬರಿಗಳು ಕೂಡ ರಾಷ್ಟ್ರೀಯ ಸಾಹಿತ್ಯವನ್ನು ಬೆಳೆಸುವುದರಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಎಂದು ಹೇಳಿದರು. ಪ್ರಾಚಾರ್ಯ ತಿಪ್ಪಣ್ಣ ಬಿಜ್ಕಲ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಹಾಗೂ ನಾಗರಾಜ್ ಪಟ್ಟಣಶೆಟ್ಟರ್, ಹನುಮಂತಪ್ಪ ತೋಟದ್, ಮಂಜುನಾಥ್ ಚಪ್ಪನ್ನಮಠ ಅವರು ಮಾತನಾಡಿದರು. ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಕುಷ್ಟಗಿ ತಾಲೂಕು ಘಟಕದ ಸಹ ಕಾರ್ಯದರ್ಶಿ ಶೇಖರಪ್ಪ ಕಂದಕೂರ್ ಕಾರ್ಯಕ್ರಮ ನಿರ್ವಹಿಸಿದರು. ವಿದ್ಯಾರ್ಥಿನಿ ಪವಿತ್ರ ವಂದಿಸಿದರು.
ರಂಗಭೂಮಿ ಮತ್ತು ಚಿತ್ರ ಸಾಹಿತ್ಯ ಇವೆಲ್ಲ ಮಾಧ್ಯಮವಾಗಿತ್ತು. ಸಂಗ್ರಾಮ ಎದಕ್ಕಾಗಿ ಸಂಗ್ರಾಮ? ಸ್ವಾತಂತ್ರ್ಯದ ಸಂಗ್ರಾಮ ಮೂಡಿತು ನಮಗೆ. ಸಂಗ್ರಾಮ ಎದಕ್ಕಾಗಿ? ಸ್ವಾತಂತ್ರ್ಯಕ್ಕಾಗಿ. ಆ ಸಂಗ್ರಾಮ ಹುಟ್ಟಿದ್ದೇ ಸ್ವಾತಂತ್ರ್ಯ ಸಲುವಾಗಿ ಅಂತಕ್ಕಂಥದ್ದು. ಎಷ್ಟು ವಿಶಿಷ್ಟ ನೋಡಿ, ಯಾವುದನ್ನ ನಾವು ಬೇಡವೆಂದು ಕರೆದಿವೆ, ಅಕಸ್ಮಾತ್ ಆಂಗ್ಲರು ಬರದೇ ಹೋಗಿದ್ರೆ ಒಂದು ಪ್ರಶ್ನಾರ್ಥಕ ಚಿಹ್ನೆ ಇಟ್ಕೊಳ್ಳಿ. ಆಂಗ್ಲರು ಬರದೇ ಹೋಗಿದ್ರೆ ನಮ್ಮ ಸ್ಥಿತಿ ಹೆಂಗಿರ್ತಿತ್ತು ಅಂತ. ನಾವು ಒಗ್ಗಟ್ಟಾಗಲು ಸಾಧ್ಯವಿತ್ತೆ? ಇನ್ನೂ ಅದೇ ರಾಜರುಗಳಿರ್ತಾ ಇದ್ರು. ಒಗ್ಗಟ್ಟಾಗಲು ಸಾಧ್ಯವಿತ್ತೆ? ಯಾವಾಗ ಆಂಗ್ಲರು ಆ ವಿದ್ಯಾಭ್ಯಾಸ ಇದೆಯಲ್ಲ ಕಿಚ್ಚು ಹತ್ತಿಸಿದ ಮೇಲೆ ಮೊದಲಿಗೆ ಆರಂಭದಲ್ಲಿ ಅದು ಋಣಾತ್ಮಕ ಬಂದ ಸಹಿತ ಮುಂದೆ ಧನಾತ್ಮಕವಾಗಿ ನಮ್ಮ ಕೆಲಸವನ್ನ ಮಾಡಿತ್ತು ಅಂತಕ್ಕಂಥದ್ದು, ನಮ್ಮ ಒಳಗಿನ ಮನಸ್ಸನ್ನ ಜಾಗೃತಿಗೊಳಿಸಿತು ಅಂತಕ್ಕಂಥದ್ದು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ನೋಡುವಾಗ ಈ ರಾಷ್ಟ್ರೀಯ ಸಾಹಿತ್ಯ ಎನ್ನುವುದು ಇಲ್ಲಿ ಎಲ್ಲವೂ ರಾಷ್ಟ್ರ ಆಗಿ ನೋಡಿದಾಗ ನಮ್ಮ ದೇಶದ ಸಂವಿಧಾನದಲ್ಲಿ ಎಲ್ಲ ಭಾಷೆಗಳು ರಾಷ್ಟ್ರ ಭಾಷೆಗಳೇ. ನಾವು ತಿಳ್ಕೊಂಡಾಗ ಹಿಂದಿ ಅಷ್ಟೇ ರಾಷ್ಟ್ರ ಭಾಷೆ ಅಲ್ಲ, ಅದು ತಪ್ಪು ಕಲ್ಪನೆ. ಎಲ್ಲಿಯೂ ಸಹಿತ ಹಿಂದಿಯನ್ನ ರಾಷ್ಟ್ರ ಭಾಷೆ ಅಂತ ಹೇಳಲಾಗಿಲ್ಲ ಅಧಿಕೃತವಾಗಿ ನೆನಪಿಟ್ಕೊಳ್ಬೇಕು. ನಮ್ಮ ದೇಶದ ಸಂವಿಧಾನದ ಎಲ್ಲ ಭಾಷೆಗಳು ರಾಷ್ಟ್ರ ಭಾಷೆಗಳೇ, ಎಲ್ಲ ಸಾಹಿತ್ಯವು ರಾಷ್ಟ್ರೀಯ ಸಾಹಿತ್ಯವೇ. ಯಾವುದೋ ಒಂದು ಭಾಷೆ ರಾಷ್ಟ್ರೀಯ ಸಾಹಿತ್ಯ ಅಲ್ಲ. ಇವತ್ತು ಒಂದು ಕಾಲದ ಉರ್ದು, ಒಂದು ಕಾಲದ ಸಂಸ್ಕೃತ ಎಲ್ಲರ ಭಾಷೆಯಾಗಿತ್ತು. ಅದರ ದುರ್ದೈವದ ಸಂಗತಿ ಇವತ್ತು ಕೇವಲ ಒಂದು ಜನಾಂಗದ ಭಾಷೆಗಳಾಗಿ ಅವು ನಿಂತಿದೆ ಅಂತ. ಬಹುಶಃ ನಮ್ಮ ದೇಶಭಕ್ತಿ ಮೊದಲು ಮೂಡಿದ್ದೇ ಉರ್ದು ಸಾಹಿತ್ಯದಿಂದ ಅಂತಕ್ಕಂಥ. ಸಾರೆ ಜಯ ಸಜ್ಜ ಬಂಗಾಲಿಯಿಂದ ಒಂದೇ ಮಾತರ. ಎಲ್ಲ ಗೀತೆಗಳನ್ನು ನೋಡುವಾಗ ಬರೀ ಗೀತೆಗಳು ಗೀತೆಗಳಾಗಿ ಉಳಿಲಿಲ್ಲ ಅಂತಕ್ಕಂಥದ್ದು, ಜನರನ್ನು ರೊಚ್ಚಿಗೆ ಎಬ್ಬಿಸಿತು, ನಮ್ಮತನವನ್ನು ಮೂಡಿಸಿತು ಅಂತಕ್ಕಂಥದ್ದು. ಅದಕ್ಕಿಲ್ಲಿ ಸ್ವಾತಂತ್ರ್ಯವನ್ನ ಗಮನಿಸುವಾಗ ನಾವು ಏಕಮುಖವಾಗಿ ನೋಡಲಿಲ್ಲ. ಏನಿತ್ತು ಮೊದಲಿಗೆ ಸ್ವಾತಂತ್ರ್ಯವನ್ನ ಬಹಳಷ್ಟು ಜನ ಗಮನಿಸುವ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಆಂಗ್ಲರು ಬಂದ ಮೇಲೆ ಬಹಳಷ್ಟು ಜನ ಸ್ವತಂತ್ರಕ್ಕಾಗಿ ಹೋರಾಡಿದವರು ಯಾರು? ಯಾವ ತಳ ಸಮುದಾಯದವರು ಮತ್ತೆ ಆರಂಭದಲ್ಲಿ ಹೋರಾಡಲಿಲ್ಲ. ಯಾಕಂದ್ರೆ ಆಂಗ್ಲರಿಂದ ಈ ರಾಜರಿಂದ ಆಗುವ ಕಿರುಕುಳ ಬಹಳ ತಪ್ಪಿ ಹೋಗಿತ್ತು. ಎಷ್ಟೋ ಜನ ಬಹಳ ಖುಷಿಯಾಗಿತ್ತು. ಆರಂಭದಲ್ಲಿ ಮೇಲ್ಜಾತಿಯ ಜನಗಳೇನ್ ಮಾಡಿದ್ರು? ಆಂಗ್ಲರಿಗೆ ಸಹಾಯವನ್ನು ಮಾಡಿದ್ರು. ಅವ್ರಿಗೆ
ಕುಷ್ಟಗಿಯ ಸಂತೆ ಬಯಲಿನಲ್ಲಿ ಇತ್ತೀಚೆಗೆ ಶ್ರೀ ಬನ್ನಿ ಮಹಾಂಕಾಳಿ ದೇವಿಯ ಮಹಾಭಿಷೇಕ ಹಿನ್ನೆಲೆ ಬನ್ನಿ ಮಹಾಂಕಾಳಿ ಸೇವಾ ಸಮಿತಿ ಹಾಗೂ ಭಗತ್ ಸಿಂಗ್ ಸಂಸ್ಥೆಯಿಂದ ಸರ್ವಧರ್ಮಗಳ ಶ್ರೀಗಳ ಸಾನ್ನಿಧ್ಯ, ಊರಿನ ಗಣ್ಯರ ಸಮ್ಮುಖದಲ್ಲಿ ಸರ್ವಧರ್ಮಗಳ 43 ಜೋಡಿ ಉಚಿತ ಸಾಮೂಹಿಕ ವಿವಾಹ ನಡೆಯಿತು. ಬೆಳಗಿನ ಜಾವದಿಂದಲೇ ದೇವಸ್ಥಾನದ ಮುಂಭಾಗದಲ್ಲಿ ಹೋಮ ಹವನ ಸೇರಿದಂತೆ ವಿವಿಧ ಧಾರ್ಮಿಕ ಪೂಜೆಗಳು ಜರುಗಿದವು. ಬಳಿಕ ಬೆಳಗ್ಗೆ 11ರ ಬಳಿಕ ಬಿಜ್ಕಲ್ ಶ್ರೀಮಠದ ಶಿವಲಿಂಗ ಸ್ವಾಮೀಜಿ ಸಾನ್ನಿಧ್ಯ, ಶಾಸಕ ದೊಡ್ಡನಗೌಡ ಪಾಟೀಲ್, ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ್, ಬನ್ನಿ ಮಹಾಂಕಾಳಿ ದೇವಿ ಮಂದಿರದ ಸೇವಾ ಸಮಿತಿಯ ಪ್ರಮುಖ ವಜೀರ್ ಅಲಿ ಗೋನಾಳ್, ಪ್ರಭಾಕರ್ ಚೀಣಿ ಇತರರು ಸಮ್ಮುಖದಲ್ಲಿ 43 ನವಜೋಡಿಗಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟರು. ಬಳಿಕ 2 ಗಂಟೆಯ ವೇಳೆಗೆ ಬಸವನಗರದಲ್ಲಿ ನಡೆದ ಧಾರ್ಮಿಕ ಸಭೆಯಲ್ಲಿ ಸುಕ್ಷೇತ್ರ ಅಂಕಲಗಿ ಮಠದ ವೀರಭದ್ರೇಶ್ವರ ಸ್ವಾಮೀಜಿ, ಮದ್ದಾನಿ ಹಿರೇಮಠದ ಕರಿಬಸವ ಶಿವಾಚಾರ್ಯ ಸ್ವಾಮೀಜಿ, ಬಾಗಲಕೋಟೆಯ ಮೌಲಾನಾ ಮುಫ್ತಿ ಫಾರೂಕ್ ನೂರಾನಿ ಸಖಾಫಿ, ಸಂಸದ ರಾಘವೇಂದ್ರ ಹಿಟ್ನಾಳ್, ವಿಧಾನಸಭಾ ಪ್ರತಿಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್, ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್, ಮಾಜಿ ಶಾಸಕ ಅಮರೇಗೌಡ ಬಯ್ಯಾಪುರ್ ಅವರು ಮಾತನಾಡಿದರು. ಬನ್ನಿ ಮಹಾಂಕಾಳಿ ಸೇವಾ ಸಮಿತಿ ಹಾಗೂ ಭಗತ್ ಸಿಂಗ್ ಸಂಸ್ಥೆಯ ಸಂಸ್ಥಾಪಕ ವಜೀರ್ ಅಲಿ ಗೋನಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಊರಿನ ಗಣ್ಯರಾದ ಪ್ರಭಾಕರ್ ಚಿಣಿ, ಸುಬ್ರಹ್ಮಣ್ಯಂ ರೆಡ್ಡಿ ಇತರರು, ಸಾಮೂಹಿಕ ವಿವಾಹ ದಂಪತಿಗಳ ಕುಟುಂಬದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಜೀವನ್ ಸಾಬ್ ಬಿನ್ನಾಳ್ ಕಾರ್ಯಕ್ರಮ ನಿರೂಪಿಸಿದರು.
ಸರ್ವರೋಳೊಂದು ನುಡಿಗಲಿತು ವಿದ್ಯದ ಪರ್ವತವೇ ಆದ ಸರ್ವಜ್ಞ ಅಂತ. ನಾವು ಇನ್ನೂ ಕಲಿಬೇಕಾದದ್ದು ಬಹಳಷ್ಟು ಇದೆ. ಅದಕ್ಕಾಗಿ ಇವತ್ತು ನಮ್ಮ ಮಿತ್ರರಾದ ಶ್ರೀ ವಜೀರ್ ಅಲಿ ಗೋನಾಳ್ ಅವರು ಪ್ರತಿ ವರ್ಷದಂತೆ ಈ ವರ್ಷ ಅವ್ರು ಹೇಳಿದರು, ತಮ್ಮ ಪ್ರಾಸ್ತಾವಿಕ ಮಾತುಗಳನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಎಷ್ಟು ವರ್ಷದಿಂದ ಇದನ್ನು ಮಾಡ್ತಾ ಬಂದಿದ್ದೇವೆ, ಒಂದೊಂದು ವರ್ಷ 60-70 ಆಗಿರ್ತಕ್ಕಂಥದ್ದು ನಾವು ನೋಡಿವಿ ಸಾಮೂಹಿಕ ವಿವಾಹಗಳು. ಈ ವರ್ಷ ಏನೋ ಸ್ವಲ್ಪ ಕಡಿಮೆ ಆಗ್ಯಾವ, 43 ಎಷ್ಟ ಇದ್ರಲ್ಲಿ. ಆ ರೀತಿ ಒಂದು ಸಾಮಾಜಿಕ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಎಲ್ಲರ ಸಹಾಯ ಸಹಕಾರ, ಪೂಜ್ಯರ ಆಶೀರ್ವಾದ ಸದಾ ಇರಲಿ ಅಂತೇಳಿ ಇವತ್ತು ವಿನಂತಿ ಮಾಡಿಕೊಂಡು, ಇವತ್ತು ನಾವೆಲ್ಲ ಅನೇಕ ರೀತಿ ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕು. ಈಗ ಶಾಸಕರು ಹೇಳುವಾಗ ಆದರೆ ನೋಡ್ರಿ, ಇಷ್ಟು ಜನ.